ಬಾಗೇಪಲ್ಲಿ ಸಿ ಮುನಿರಾಜು ಅವರ ಸ್ವಗೃಹದಲ್ಲಿ ಡಾಕ್ಟರ್ ಕೆ ಸುಧಾಕರ್ ಕಾರ್ಯಕರ್ತರ ಭೇಟಿ ಹಾಗೂ ಪೂರ್ವಭಾವಿ ಸಭೆ. ನಾಳೆ ಚುನಾವಣಾ ಉಸ್ತುವಾರಿ ಹಾಗೂ ಪ್ರಧಾನ ಕಾರ್ಯದರ್ಶಿ ರಾಧಾಮೋಹನ್ ಅಗರ್ವಾಲ್ ಅವರು ಬಾಗೇಪಲ್ಲಿಗೆ ಆಗಮಿಸಲಿದ್ದಾರೆ. ಅದರ ಪ್ರಯುಕ್ತ ಬಾಗೇಪಲ್ಲಿಗೆ ಭೇಟಿ ಕೊಟ್ಟು ಸಿ ಮುನಿರಾಜು ಅವರನ್ನ ಹಾಗೂ ಕಾರ್ಯಕರ್ತರ ಬಳಿ ಕೆಲ ವಿದ್ಯಮಾನಗಳನ್ನ ವಿನಿಮಯ ಮಾಡಿಕೊಂಡಿದ್ದಾರೆ ಹಾಗೂ ಈ ಕಾರ್ಯಕ್ರಮದ ಜವಾಬ್ದಾರಿ ನಮ್ಮ ಸಿ ಮುನಿರಾಜು ಅವರಿಗೆ ನೀಡಲಾಗಿದೆ ಎಂದು ತಿಳಿಸಿದ್ದಾರೆ. ಅಲ್ಲದೆ ತಮ್ಮ ಉಮೇದುವಾರಿಕೆ ನಾಮಪತ್ರ ಸಲ್ಲಿಕೆಯ ಬಗ್ಗೆ ಮಾಹಿತಿ ಸುಧಾಕರ್ ರೆಡ್ಡಿ ಹಂಚಿಕೊಂಡಿದ್ದಾರೆ. ಒಟ್ಟು ಮೂರು ಸೆಟ್ ನಾಮಿನೇಷನ್ ಸಲ್ಲಿಸಲಿದ್ದೇನೆ. ನಮ್ಮ ನಾಮ ಬಲದ ಪ್ರಕಾರವಾಗಿ ಮೊದಲನೇ ನಾಮಪತ್ರ ಒಂದನೇ ತಾರೀಕು ಹನ್ನೆರಡು ಇಪ್ಪತ್ತಕ್ಕೆ ಸಲ್ಲಿಸಲಿದ್ದೇನೆ. ಮೂರನೇ ತಾರೀಕು ಎರಡನೇ ಸೆಟ್ಟು ನಾಮಪತ್ರ ಸಲ್ಲಿಸಲಿದ್ದೇನೆ. ಅಧಿಕೃತವಾಗಿ ನಾಲ್ಕನೇ ತಾರೀಕು ನಮ್ಮ ರಾಜ್ಯ ನಾಯಕರಾದ ಆರ್ ಅಶೋಕ್, ಬಿಎಸ್ ಯಡಿಯೂರಪ್ಪ ಅವರ ಸಮ್ಮುಖದಲ್ಲಿ ಸಾವಿರಾರು ಕಾರ್ಯಕರ್ತರ ಮುಖಾಂತರ ನಾಮಪತ್ರ ಸಲ್ಲಿಸಲಿದ್ದೇನೆ ಎಂದು ತಿಳಿಸಿದ್ದಾರೆ. ಈ ಸಂದರ್ಭದಲ್ಲಿ ಬಾಗೇಪಲ್ಲಿ ಮಂಡಲ ಅಧ್ಯಕ್ಷ ಆರ್ ಪ್ರತಾಪ್, ಗಂಗಿರೆಡ್ಡಿ, ವೆಂಕಟೇಶ್, ಆರ್ ಜಿನ್ನಿ, ಆರ್ ಜೆಮ್ನಿ, ಪಿಎಸ್ ವೆಂಕಟರೆಡ್ಡಿ, ಮಧುಸೂದನ್ ರೆಡ್ಡಿ, ವಿನೋದ್ ರೆಡ್ಡಿ ಸೇರಿ ಹಲವರು ಉಪಸ್ಥಿತರಿದ್ದರು.
ಬಾಗೇಪಲ್ಲಿಯಲ್ಲಿ ನನ್ನ ಆತ್ಮೀಯರು ಬಿಜೆಪಿಯ Bagepalli ಅಭ್ಯರ್ಥಿಗಳಾಗಿದ್ದಂಥ ಮುನಿರಾಜುರವರು ನಮ್ಮ ಎಲ್ಲ ಬಿಜೆಪಿ ಹಿರಿಯ ಮುಖಂಡರುಗಳ ಒಂದು ಸಭೆಯನ್ನ ಅವರ ಸ್ವಗೃಹದಲ್ಲಿ, Bagepalli ಸ್ವಗೃಹದಲ್ಲಿ ಏರ್ಪಾಟು ಮಾಡಿದರು. ಹಾಗಾಗಿ ಇವತ್ತು ಬಂದು ಎಲ್ಲ ಹಿರಿಯ ಮುಖಂಡರುಗಳ ಜೊತೆ ಸಮಾಲೋಚನೆ, ಪೂರ್ವಭಾವಿ ಸಭೆಯನ್ನ ಮಾಡಿದ್ದೇವೆ. ಈಗಾಗಲೇ ಅನೇಕ ವಿಷಯಗಳನ್ನ ವಿನಿಮಯವನ್ನ ಮಾಡ್ಕೊಂಡಿದ್ದೀವಿ. ಯಾವುದು ಇವತ್ತು ನಾಳೆ ನಮ್ಮ ಪ್ರಧಾನ ಕಾರ್ಯದರ್ಶಿಗಳು, ನಮ್ಮ ಪ್ರಭಾರಿ ಯಾರಿದ್ದಾರೆ, ಆ ರಾಧಾ ಮೋಹನ್ ಅಗರ್ವಾಲ್ ಜಿ ಅವರು ನಾಳೆ ಬಾಗೇಪಲ್ಲಿಗೆ ಒಂದು ಗಂಟೆಗೆ ಬರ್ತಾ ಇದ್ದಾರೆ. ಅದರ ಜವಾಬ್ದಾರಿಗಳನ್ನೆಲ್ಲ ಕೂಡ ಮುನ್ರಾಜುರವರು ಮತ್ತು ಎಲ್ಲ ನಮ್ಮ ಈ ಕ್ಷೇತ್ರದ ಹಿರಿಯ ಮುಖಂಡರುಗಳು ಕೂಡ ಅದನ್ನು ವಹಿಸ್ಕೊಂಡು ನಾಳೆ ಒಳ್ಳೆ ರೀತಿಯಲ್ಲಿ ಯಶಸ್ವಿಯಾಗಿ ಮಾಡಬೇಕು ಅಂತೇಳಿ ನಾನು ಅವ್ರಿಗೆ ಮನವಿ ಮಾಡಿದ್ದೇನೆ. ಮತ್ತು ಬಾಗೇಪಲ್ಲಿಯಲ್ಲಿ ಕೇವಲ ಮೂರು ಸಾವಿರ ಮತಗಳಿದ್ದಂಥದ್ದು ಬಿಜೆಪಿಯಲ್ಲಿ, ಅಂಥದ್ದು ಮುನಿರಾಜುರವರು ಬಂದ ಮೇಲೆ ಸೋಲಾಗಿದೆ. ಆದರೆ ಅರವತ್ತ್ಮೂರು ಅರವತ್ನಾಲ್ಕು ಸಾವಿರ ಮತಗಳನ್ನು ತೆಗೆದುಕೊಂಡಿದ್ದಾರೆ. ಹಾಗಾಗಿ ಅವರು ಕೂಡ ಇವತ್ತು ಸಕ್ರಿಯವಾಗಿ ಇನ್ಮೇಲೆ ಚುನಾವಣಾ ಪ್ರಚಾರದಲ್ಲಿ, ಚುನಾವಣೆ ಎಲ್ಲ ಚಟುವಟಿಕೆಗಳಲ್ಲೂ ಭಾಗಿಯಾಗ್ತಾರೆ. ಭಾಗಿಯಾಗಿ ಅತಿ ಹೆಚ್ಚು ಮತಗಳನ್ನು ಈ ಸಲ ನನಗೆ ತಂದುಕೊಡೋದ್ರಲ್ಲಿ ಪ್ರಾಮಾಣಿಕ ಪ್ರಯತ್ನ ಮಾಡ್ತಾರೆ ಅಂತ ಈಗಾಗಲೇ ಅವರು ಹೇಳಿದ್ದಾರೆ. ನಾನು ಕೂಡ ಅವರಿಗೆ ಹಿಂದೆಯೂ ಕೂಡ ನಾನು ಬಹಳಷ್ಟು ಸಹಕಾರ ಕೊಟ್ಟಿದ್ದೀನಿ. ಮುಂದೆ ಕೂಡ ಬಿ ಜೆ ಪಿ ಕಾರ್ಯಕರ್ತರು, ನಮ್ಮ ಮುಖಂಡರು, ವಿಶೇಷವಾಗಿ ಮುನ್ರಾಜುರವರಿಗೆ ಕೂಡ ನಾನು ಅದೇ ರೀತಿಯ ಬೆಂಬಲವನ್ನ ಇನ್ನೂ ಒಳ್ಳೆ ರೀತಿಯಲ್ಲಿ ನಾನು ಕೊಡ್ತೀನಿ ಅಂತ ಅವರಿಗೆ ಭರವಸೆಯನ್ನು ಕೊಟ್ಟಿದ್ದೀನಿ.
बोलो भारत माता की।
ಆ ಕಾರ್ಯಕ್ರಮಕ್ಕೆ ಯಾರ್ಯಾರು ಬರ್ಲಿಲ್ಲ?
ನಾನು ಅಧಿಕೃತವಾಗಿ ಇವತ್ತು ಮೂರು ಸೆಟ್ಟು ನಾಮಿನೇಷನ್ ಆಗ್ತಾ ಇದೆ. ಇವತ್ತು ನಮ್ಮ ಹೆಸರು ಬಲಕ್ಕೆ ಒಂದನೇ ತಾರೀಕು ಹನ್ನೆರಡು ಇಪ್ಪತ್ತಕ್ಕೆ ಬಿ ಫಾರ್ಮ್ ಜೊತೆಗೆ ಇವತ್ತು ನಾಮಿನೇಷನನ್ನು ಹಾಕ್ತೇನೆ. ಮತ್ತು ಮೂರನೇ ತಾರೀಕು ಒಂದು ಹಾಕ್ತೇನೆ. ನಾಲ್ಕನೇ ತಾರೀಕು ನಮ್ಮೆಲ್ಲ ಕಾರ್ಯಕರ್ತರು, ಮುಖಂಡರುಗಳು, ನಮ್ಮ ರಾಜ್ಯ ಮಟ್ಟದ ನಾಯಕರು, ನಮ್ಮ ಕ್ಷೇತ್ರದ ಮಾಜಿ ಸಚಿವರುಗಳು, ಹಾಲಿ ಶಾಸಕರು, ನಮ್ಮ ಪಕ್ಷದ ಅಭ್ಯರ್ಥಿಗಳು, ಹೀಗೆಲ್ಲರೂ ಕೂಡ ಅದರಲ್ಲಿ ಭಾಗಿಯಾಗ್ತಾರೆ. ಮತ್ತು ಸಾವಿರಾರು ಸಂಖ್ಯೆಯಲ್ಲಿ ಅವತ್ತು ನಾಲ್ಕನೇ ತಾರೀಕು ಮೆರವಣಿಗೆ ಮಾಡುವ ಮೂಲಕ ರೋಡ್ ಶೋ ಕೂಡ ಹಮ್ಮಿಕೊಂಡಿದ್ದೀವಿ Chikkaballapur ದಲ್ಲಿ. ಈಗಾಗಲೇ ಹಿರಿಯ ನಮ್ಮ ಬಿ ಜೆ ಪಿಯ ನಾಯಕರು, ವಿರೋಧ ಪಕ್ಷದ ನಾಯಕರು ಸನ್ಮಾನ್ಯ ಆರ್ ಅಶೋಕ್ ರವರಿಗೆ ಮನವಿ ಮಾಡಿದ್ದೇನೆ. ಅದೇ ರೀತಿ ಜೆ ಡಿ ಎಸ್ನ ಮಾಜಿ ಮುಖ್ಯಮಂತ್ರಿಗಳು, ನಮ್ಮ ಕರ್ನಾಟಕದ ಮಾಜಿ ಮುಖ್ಯಮಂತ್ರಿಗಳು, ಹಿರಿಯರು ಆದಂಥ ಮಾನ್ಯ ಕುಮಾರಣ್ಣವ್ರಿಗೂ ಕೂಡ ನಾನು ಮನವಿ ಮಾಡಿದ್ದೇನೆ. ನಮ್ಮ ರಾಜ್ಯಾಧ್ಯಕ್ಷರಿಗಾಗಲಿ ಅಥವಾ ನಮ್ಮ ನಾಯಕರು ಮಾಜಿ ಮುಖ್ಯಮಂತ್ರಿಗಳು ಮಾನ್ಯ ಯಡಿಯೂರಪ್ಪನವ್ರಿಗೂ ಕೂಡ ನಾನಿವತ್ತು ರಾತ್ರಿ ಆದಷ್ಟು ಕೂಡ ಅವ್ರ ಮನೆಗೆ ಹೋಗಿ ಅವ್ರಿಗೂ ಕೂಡ ಆಹ್ವಾನವನ್ನು ಕೊಡ್ತೇನೆ. ಇಷ್ಟು ಜನಗೆ ಆಹ್ವಾನ ಕೊಟ್ಟು ನಾಲ್ಕನೇ ತಾರೀಕು ಅವರ ಸಮಕ್ಷಮದಲ್ಲಿ ಒಂದು ಒಳ್ಳೆಯ ರೋಡ್ ಶೋ ಮಾಡೋದ್ರ ಮೂಲಕ ನಮ್ಮ ಕಾರ್ಯಕರ್ತರು, ನಮ್ಮ ಮುಖಂಡರುಗಳು ಎಲ್ಲ ಜೊತೆಯಲ್ಲಿ ಸೇರಿ ಅವತ್ತೊಂದು ನಾಮಿನೇಷನ್ನು ಅಧಿಕೃತವಾಗಿ ನಾವು ಮಾಡ್ತೀವಿ.